Pejawara Shri ಇದು ಯಾರಿಗೆ ವರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಬಿತಾ. ಉಡುಪಿ ಕೃಷ್ಣ ಮಠದ ಪೇಜಾವರ ಶ್ರೀಗಳು iftar koota ಏರ್ಪಡಿಸಿದ್ದು ವಿವಾದಕ್ಕೆ ಕಾರಣವಾಗಿದೆ. ಆದರೆ ಪೇಜಾವರ ಶ್ರೀಗಳ ನಡೆ ವಿವಾದಗಳಿಗೆ ಎಡೆ ಮಾಡಿಕೊಡ್ತಾ ಇರೋದು ಇದೇ ಮೊದಲೇನಲ್ಲ. ಪೇಜಾವರ ಶ್ರೀಗಳ ಹಲವು ಕ್ರಾಂತಿಕಾರಕ ನಡೆಗಳು ಹಿಂದೂ ಸಂಘಟನೆಗಳಲ್ಲೇ ಭಿನ್ನಾಭಿಪ್ರಾಯವನ್ನ ಮೂಡಿಸಿದ್ವು. ಹಾಗೆ ಉಡುಪಿ ಮಠಕ್ಕೆ ಹಲವು ವಿವಾದಗಳು ಅಂಟಿಕೊಂಡು ಸುದ್ದಿ ಆಗ್ತಲೇ ಇರುತ್ತವೆ.
ವಿವಾದಗಳ ಜೊತೆ ಹೆಜ್ಜೆ ಹಾಕುತ್ತಾ ಬಂದ ಪೇಜಾವರ ಶ್ರೀ. ದಲಿತರ ಕೇರಿಯಲ್ಲಿ ಪೇಜಾವರ ಶ್ರೀ ಹೆಜ್ಜೆ ಗುರುತು. ವೈಷ್ಣವ ಧರ್ಮದ ಬೋಧನೆ ವಿಚಾರ, ಗಾಯತ್ರಿ ಮಂತ್ರ ಉಪದೇಶ ವಿಚಾರ, ಪೇಜಾವರ ಶ್ರೀ ಸುತ್ತ ಸುತ್ತುತ್ತಿದ್ದ ವಿವಾದಗಳ ಮಹಾಪುರ. ಪೇಜಾವರ ಶ್ರೀಗಳ ಮಠದಲ್ಲಿ iftar koota ಮತ್ತು ನಮಾಜಿಗೆ ಅವಕಾಶ ಮಾಡಿಕೊಟ್ಟ ವಿದ್ಯಮಾನ ಚರ್ಚೆ ಮತ್ತು ವಿವಾದಗಳಿಗೆ ಕಾರಣವಾಗಿದೆ. ವಿವಾದ ಎನ್ನುವುದು ಪೇಜಾವರರಿಗೆ ಹೊಸದೇನಲ್ಲ. ದಲಿತರ ಕೇರಿಯಲ್ಲಿ ಪಾದಪೂಜೆ, ವೈಷ್ಣವ ಧರ್ಮದ ಬೋಧನೆ, ಗಾಯತ್ರಿ ಮಂತ್ರ ಉಪದೇಶ, ಹೀಗೆ ಒಂದಲ್ಲ ಒಂದು ಘಟನೆಗಳ ಸುತ್ತು ಸುತ್ತುತ್ತಿದ್ದ ವಿವಾದಗಳ ಮಹಾಪುರವನ್ನ ಸಮರ್ಥವಾಗಿ ಎದುರಿಸಿಕೊಂಡು ಬಂದವರು ಪೇಜಾವರ ಶ್ರೀಗಳು. ಇನ್ನು ಇತ್ತೀಚೆಗೆ ಉಡುಪಿ ಮಠದಲ್ಲಿ ಊಟದ ಸಮಯದಲ್ಲಿ ಪಂಕ್ತಿ ಭೇದವಿದೆ ಎನ್ನುವ ಕಾರಣದಿಂದಾಗಿ ಮುತ್ತಿಗೆ ಹಾಕುವ ಹೋರಾಟವಾಗಿದೆ. ದಲಿತರಿಗೆ ಮತ್ತು ಬ್ರಾಹ್ಮಣರಿಗೆ ಒಟ್ಟಿಗೆ ಕುಳಿತುಕೊಂಡು ಊಟ ಮಾಡುವ ವ್ಯವಸ್ಥೆ ಇಲ್ಲ ಎಂಬುದು ಉಡುಪಿ ಚಲೋ ಹೋರಾಟಗಾರರ ವಾದವಾಗಿತ್ತು. ಆದರೆ ಉಡುಪಿ ಮಠಕ್ಕೆ ಮುತ್ತಿಗೆ ಹಾಕಿದ್ರೆ ನಿರ್ದಿಷ್ಟ ಅವಧಿಯವರೆಗೆ ಉಪವಾಸ ಹಮ್ಮಿಕೊಳ್ತೇನೆ ಎಂದು ಪೇಜಾವರ ಶ್ರೀಗಳು ಹೇಳಿದ್ರು. ಹೀಗೆ ಪ್ರತಿ ಬಾರಿ ಪೇಜಾವರ ಶ್ರೀ ನಡೆ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಪೇಜಾವರ ಶ್ರೀಗಳು ದಲಿತರ ಕೇರಿ ಊರುಗಳಿಗೆ ತೆರಳಿದ್ರು, ಅವರೊಂದಿಗೆ ವಾಸ ಮಾಡಿದ್ರು. ದಲಿತರ ಏಳಿಗೆಗೆ ಶ್ರೀಗಳು ತುಂಬಾ ಶ್ರಮ ಪಟ್ಟಿದ್ರು. ಆದ್ರೆ ಅದು ಕೆಲವರ ಕಣ್ಣು ಕೆಂಪಾಗುವಂತೆ ಮಾಡಿತ್ತು. ಎಲ್ಲವನ್ನ ದಿಟ್ಟವಾಗಿ ಎದುರಿಸಿದ್ರು ಪೇಜಾವರ ಶ್ರೀಗಳು. ಈಗ ಸದ್ಯ iftar koota ಚರ್ಚೆ ಹೆಚ್ಚಾಗಿ ವಾಗ್ವಾದಕ್ಕೆ ಕಾರಣವಾಗಿದೆ. ಇದು ಹಿಂದೂ ಸಂಘಟನೆಗಳ ನಡುವೆಯ ಭಿನ್ನಾಭಿಪ್ರಾಯಕ್ಕೆ ಎಡೆ ಮಾಡಿಕೊಟ್ಟಿದೆ.
ಪೇಜಾವರ ಶ್ರೀಗಳ ನಡೆಯಿಂದ ಹಿಂದೂ ಸಂಘಟನೆಗಳ ನಡುವೆಯೇ ಭಿನ್ನಾಭಿಪ್ರಾಯ ಮೂಡಿದ್ದು ಸ್ಪಷ್ಟವಾಗಿದೆ. ರಾಜಕೀಯ ಮುಖಂಡರಲ್ಲೂ ಪೇಜಾವರ ಶ್ರೀ ನಡೆಸಿದ ಇಫ್ತಾರ್ ಕೂಟ ನಡೆಸಿದ ಬಗ್ಗೆ ಭಿನ್ನವಾದ ಅಭಿಪ್ರಾಯಗಳು ಕೇಳಿಬಂದಿವೆ. ಒಂದ್ ಕಡೆ ಕಾಂಗ್ರೆಸ್ ಸ್ವಾಮೀಜಿ ನಡೆಯನ್ನ ಸ್ವಾಗತಿಸಿದೆ. ಬಿಜೆಪಿಯಲ್ಲಿ ಕೆಲವರು ಸ್ವಾಗತಿಸಿದ್ರೆ ಇನ್ನು ಕೆಲವರು ಮೌನ ವಹಿಸಿದ್ದಾರೆ. ಈ ಘಟನೆಯಿಂದ ನೂರಾರು ವರ್ಷಗಳ ಇತಿಹಾಸ ಇರುವ ದೇವಸ್ಥಾನದ ಪಾವಿತ್ರ್ಯತೆಗೆ ಧಕ್ಕೆಯಾಗಿದೆ. ಗೋಮೂತ್ರ ಸಿಂಪಡಿಸಿ ಮಠದ ಶುದ್ಧಿ ಮಾಡಬೇಕು ಅನ್ನುವ ವಾದವೂ ನಡೀತಾ ಇದೆ. ಅದರ ಜೊತೆಯಲ್ಲೇ ಇಫ್ತಾರ್ ಕೂಟ ಆಯೋಜಿಸಿದ್ದು ಸರಿಯಲ್ಲ ಎಂದು ಸಂಸದೆ ಶೋಭಾ ಕರಂದ್ಲಾಜೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಏತಕ್ಕಾಗಿ ಮಾಡಿದೆ ಎಂಬುದನ್ನು ಕೂಡ ಪೇಜಾವರ ಶ್ರೀ ಮನದಟ್ಟು ಮಾಡಿದ್ದಾರೆ. ಕೃಷ್ಣ ಮಠದಲ್ಲಿ ಇಫ್ತಾರ್ ಕೂಟ ನಡೆಸಿದ ಬಳಿಕ ಇದನ್ನ ಆಕ್ಷೇಪಿಸಿ ಪೇಜಾವರ ಶ್ರೀಗಳನ್ನ ಭೇಟಿ ಮಾಡಿರುವ ಶ್ರೀರಾಮ ಸೇನೆಯ ಮುಖ್ಯಸ್ಥ pramod muthalik ಮತ್ತೊಂದು ಹೆಜ್ಜೆ ಇರಿಸಿದ್ದಾರೆ. ಇಫ್ತಾರ್ ಮೂಲಕ ಸಮಾಜಕ್ಕೆ ತಪ್ಪು ಸಂದೇಶ ನೀಡಿದ್ದಾರೆ ಅನ್ನುವುದು pramod muthalik ವಾದವಾಗಿದೆ. ಇದಕ್ಕಾಗಿ ಜುಲೈ ಎರಡರಂದು ಪೇಜಾವರ ಶ್ರೀಗಳ ವಿರುದ್ಧ ಪ್ರತಿಭಟನೆಗೆ ನಿರ್ಧಾರ ಮಾಡಿದ್ದಾರೆ.
ಪೇಜಾವರ ಶ್ರೀಗಳ ನಡೆಯಿಂದ ಹಿಂದೂ ಸಂಘಟನೆಗಳ ನಡುವೆಯೇ ಭಿನ್ನಾಭಿಪ್ರಾಯ ಮೂಡಿದ್ದು ಸ್ಪಷ್ಟವಾಗಿದೆ. ರಾಜಕೀಯ ಮುಖಂಡರಲ್ಲೂ ಪೇಜಾವರ ಶ್ರೀಗಳು ಇಫ್ತಾರ್ ಕೂಟ ನಡೆಸಿದ ಬಗ್ಗೆ ಭಿನ್ನ ಅಭಿಪ್ರಾಯಗಳು ಕೇಳಿ ಬರ್ತಾ ಇವೆ. ಇದಕ್ಕೆಲ್ಲ ಪೇಜಾವರ ಶ್ರೀಗಳು ಉತ್ತರವನ್ನ ಕೊಟ್ಟಿದ್ದಾರೆ. ಆ ಒಂದು ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನ ನಿಮ್ಮ ಮುಂದೆ ಇಡ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಕೃಷ್ಣ ಮಠದಲ್ಲಿ ಇಫ್ತಾರ್ ಕೂಟ ಏರ್ಪಡಿಸಿ ನಮಾಜ್ ಮಾಡೋದಕ್ಕೆ ಅವಕಾಶ ನೀಡಿದ್ದ ಕ್ರಮವನ್ನ ಪೇಜಾವರ ಮಠದ ವಿಶ್ವೇಶ್ವ ತೀರ್ಥರು ಸಮರ್ಥಿಸಿಕೊಂಡಿದ್ದಾರೆ. ಆದ್ರೆ ಇಫ್ತಾರ್ ಕೂಟ ನಡೆದ ನಂತರ ಅಸಮಾಧಾನದ ಹೊಗೆ ಎದ್ದು ಕಾಣ್ತಾ ಇದೆ. ಅದಕ್ಕೆಲ್ಲ ಉತ್ತರವನ್ನ ಪೇಜಾವರ ಶ್ರೀಗಳು ಕೊಟ್ಟಿದ್ದಾರೆ. ಆ ಒಂದು ಎಕ್ಸ್ಕ್ಲೂಸಿವ್ ಸಂದರ್ಶನ ಇಲ್ಲಿದೆ.
ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಹಮ್ಮಿಕೊಂಡಂತಹ ಇಫ್ತಾರ್ ಕೂಟ ಇದೀಗ ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿದೆ. ಹಿಂದೂ ಪರ ಸಂಘಟನೆಗಳು, ಅದರಲ್ಲೂ ಕೂಡ ಶ್ರೀರಾಮ್ ಸೇನೆಯ ಮುಖಂಡ pramod muthalik ಕೂಡ ಈ ಒಂದು ಇಫ್ತಾರ್ ಕೂಟಕ್ಕೆ ವಿರೋಧ ವ್ಯಕ್ತಪಡಿಸಿರುವಂಥದ್ದು. ಸೊ ಈ ಎಲ್ಲ ವಿಚಾರವಾಗಿ ಸದ್ಯಕ್ಕೆ ಪರ ವಿರೋಧ ಒಂದು ಚರ್ಚೆಗೆ ಕೂಡ ಕಾರಣ ಆಗ್ತಾ ಇದೆ. ಈ ಎಲ್ಲ ವಿಚಾರವಾಗಿ ನಮ್ಮ ಜೊತೆ ಮಾತಾಡೋದಕ್ಕೆ ಸ್ವತಃ ಪೇಜಾವರ ಸ್ವಾಮೀಜಿಗಳು ಇದ್ದಾರೆ. ಸ್ವಾಮೀಜಿಗಳೇ ನಮಸ್ಕಾರ. ಸೊ ಪ್ರಥಮವಾಗಿ ಸ್ವಾಮೀಜಿಗಳೇ, ಈಗ ಮಠದಲ್ಲಿ ಹಮ್ಮಿಕೊಂಡಂತಹ ಇಫ್ತಾರ್ ಕೂಟ ಇಷ್ಟೊಂದು ವಿವಾದ ಆಗೋದಕ್ಕೆ ಕಾರಣ ಏನು ಅಂತ?
ಅದು ನಮಗೆ ಗೊತ್ತಿಲ್ಲ. ಯಾಕೆ ನಮ್ಮ ದೃಷ್ಟಿಯಲ್ಲಿ ಇದು ದೊಡ್ಡ ವಿವಾದದ ವಿಷಯವೇ ಅಲ್ಲ. ನಾವು ಮೊದಲಿಂದಲೂ ಕೂಡ ಎಲ್ಲ ಸಮಾಜದ ಸಂಪರ್ಕದಲ್ಲಿದ್ದೇವೆ, ಎಲ್ಲರ ಜೊತೆಗೆ ಸ್ನೇಹ ಸಂಬಂಧ ಇಟ್ಟುಕೊಂಡಿದ್ದೇವೆ. ನಿತ್ಯದಲ್ಲಿ ಸಹಸ್ರಾರು ಜನರಿಗೆ ಊಟ ಆಗ್ತಾ ಇದೆ.
ಕ್ರಿಶ್ಚಿಯನರು ಬಂದು ಊಟ ಮಾಡ್ತಾರೆ, ಮುಸ್ಲಿಮರು ಬಂದು ಊಟ ಮಾಡ್ತಾ ಇದ್ದಾರೆ ಕೃಷ್ಣ ಮಠದ ಭೋಜನ ಶಾಲೆ. ಅಂಥ ಸ್ಥಳದಲ್ಲಿ, ಸಾರ್ವಜನಿಕ ಭೋಜನಾಲಯದಲ್ಲಿ ಈ ಹಬ್ಬದ ಸಂದರ್ಭದಲ್ಲಿ ಮುಸ್ಲಿಂ ಜನರಿಗೆ ಕರೆದು ಊಟ ಹಾಕಿದ್ದು ದೊಡ್ಡ ವಿಷಯವೇ ಅಲ್ಲ, ಇದು ಹೊಸದಲ್ಲ. ಈ ಪರ್ಯಾಯದ ಒಂದೂವರೆ ವರ್ಷದಲ್ಲಿ ಅನೇಕ ಸಲ ಎಲ್ಲರೂ ಬರ್ತಾ ಇದ್ದಾರೆ. ಗುಂಪು ಗುಂಪಾಗಿ ಕ್ರಿಶ್ಚಿಯನರು ಬಂದು ಊಟ ಮಾಡಿದ್ದಾರೆ, ಮುಸಲ್ಮಾನರು ಬಂದು ಊಟ ಮಾಡಿದ್ದಾರೆ ಯಾವಾಗಲೂ. ಇದು ವಿಶೇಷವೇ ಅಲ್ಲ.
ಆದರೆ ಪ್ರಮುಖವಾಗಿ ಈ ವರ್ಷ iftar koota ಇಟ್ಕೊಳ್ಳೋದಕ್ಕೆ ಕಾರಣ ಏನು? ಏನಾದ್ರು ಉದ್ದೇಶ ಇದೆಯಾ?
ನಾವು ನಮ್ಮದು ನಮ್ಮದು ಎರಡೇ ವರ್ಷ ಪರ್ಯಾಯ, ಎರಡು ವರ್ಷ ಮಾತ್ರ ನಮ್ಮ ಪರ್ಯಾಯ. ಈಗ ಎರಡನೇ ವರ್ಷದಲ್ಲಿ ನಮಗೆ ಕಲ್ಪನೆ ಬಂತು, ಮುಸಲ್ಮಾನರು ಅವನು ಕರೆದಿಲ್ಲ ಒಂದೂವರೆ ವರ್ಷದಲ್ಲಿ, ಎಲ್ಲ ಸಮಾಜದವರು ಬಂದು ಇಲ್ಲಿ ಪ್ರಸಾದ ಸ್ವೀಕಾರ ಮಾಡಿದ್ದಾರೆ, ಅವರು ಬಂದಿಲ್ಲ, ಅವರಿಗೊಂದು ಅವಕಾಶ ಕಲ್ಪಿಸೋಣ ಹಬ್ಬದ ಸಂದರ್ಭ ಅಂತೇಳಿ ನಾನು ಕರೆದದ್ದು ಅಷ್ಟೇ. ನಮ್ಮ ಪರ್ಯಾಯ ಮುಗಿಲಿಕ್ಕೆ ಬಂತು, ಒಂದೂವರೆ ವರ್ಷ ಆಯಿತು. ಅವರು ಪರ್ಯಾಯದಲ್ಲಿ ಸಹಕರಿಸಿದ್ದಾರೆ ಅನೇಕ ಸಂದರ್ಭ. ಅವರಿಗೊಂದು ಅವಕಾಶ, ಒಂದು ಮಾನವೀಯ ದೃಷ್ಟಿಯಿಂದ ಅವರನ್ನು ಕರೆದದ್ದು.
ಈಗ ಪರ ವಿರೋಧ ಚರ್ಚೆಗಳ ನಡುವೆಯೂ iftar koota ನೀವು ಹಮ್ಮಿಕೊಂಡಿದ್ದೀರೇನೋ, ಆ ನಿಮ್ಮ ನಿಲುವಿಗೆ ಇವತ್ತಿಗೂ ನೀವು ಬದ್ಧರಿದ್ದೀರಾ?
ಆ ಬದಲಾವಣೆ ಇಲ್ಲ. ಇದು ಇಫ್ತಾರ್ ಒಂದು ಶಬ್ದ ಹೇಳುವುದಿಲ್ಲ, ಸೌಹಾರ್ದ ಕೂಟ, ಸೌಹಾರ್ದ ಭೋಜನ. ನಾವು ಮಾಡಿದ್ದು ತಪ್ಪಲ್ಲ ಅಂತ ಎಲ್ಲರೂ ಒಪ್ಪಿಕೊಂಡಿದ್ದಾರೆ, ಈಗಾಗಲೇ ಎಲ್ಲ ಪಕ್ಷದವರು ಒಪ್ಪಿದ್ದಾರೆ.
ಈಗ ಪ್ರಮುಖವಾಗಿ ಕೃಷ್ಣ ಮಠ ಇರುವಂಥದ್ದು ಮಾಧ್ವ ಸಂ ಮಾಧ್ವ ಸಂಪ್ರದಾಯ ನಿಮ್ಮದು. ಸೊ ಈ ಸಂಪ್ರದಾಯ ಸಾಕಷ್ಟು ಕಠಿಣ ಸಂಪ್ರದಾಯ ಇರುತ್ತೆ. ಸೊ ಇದು ಈ ರೀತಿ iftar koota ಮಾಡೋದ್ರಿಂದ ಸಂಪ್ರದಾಯಕ್ಕೆ ಅಡ್ಡಿಯಾಗುತ್ತೋ, ಎಲ್ಲ ಒಂದು ಕಡೆ ಸಂಪ್ರದಾಯಕ್ಕೆ ಅಡ್ಡಿಯಾಗುತ್ತೆ ಎಂಬ ಮಾತು.
ನಾನು ಈಗಾಗಲೇ ತಿಳಿಸಿದ್ದೇನೆ, ಮಧ್ವಾಚಾರ್ಯರ ಕಾಲದಿಂದಲೂ ಮುಸಲ್ಮಾನರ ಜೊತೆಗೆ ಸೌಹಾರ್ದ ಸಂಪರ್ಕ ಇತ್ತು, ಹೊಸದಲ್ಲ. ಮಧ್ವಾಚಾರ್ಯರೇ ಎಂಟುನೂರು ವರ್ಷದ ಹಿಂದೆ ಮುಸಲ್ಮಾನರ ಜೊತೆಗೆ ಉರ್ದು ಭಾಷೆಯಲ್ಲೇ ಮಾತಾಡಿ ಅವರೆಲ್ಲ ವಿರೋಧದಿಂದ ಆಕ್ರಮಣ ಬಂದಾಗ ತಮ್ಮ ಮಾತಿನಿಂದ ಅವರನ್ನೆಲ್ಲ ನಾವು ಸಮಾಧಾನಪಡಿಸಿ ಅವರೆಲ್ಲ ಸ್ವಾಮಿಗಳಿಗೆ ಆಚಾರ್ಯರಿಗೆ ಗೌರವ ಕೊಟ್ಟು ಸನ್ಮಾನ ಅವರಿಂದ ಪಡೆದು ಆಚಾರ್ಯರು ಹೋಗಿದ್ದಾರೆ. ಇದು ಎಂಟುನೂರು ವರ್ಷಗಳ ಹಿಂದೆ ಮುಸ್ಲಿಂ ಸುಲ್ತಾನ್ ಉತ್ತರ ಭಾರತದಲ್ಲಿ ಗಂಗಾ ತೀರದಲ್ಲಿ ಅವರ ಜೊತೆಗೆ ಸೌಹಾರ್ದ ಸಂಪರ್ಕವನ್ನು ಮಧ್ವಾಚಾರ್ಯರು ಮಾಡಿದ್ದಾರೆ, ಮೂಲ ಗುರುಗಳೇ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಅವರಿಗೆ ಮಂತ್ರಾಲಯ ಕೊಟ್ಟವರು ಯಾರು? ಮುಸ್ಲಿಂ ಸುಲ್ತಾನ್. ಅವರಿಂದ ಜಾಗ ಪಡೆದು ಮಠ ಕಟ್ಟಿದ್ದಾರೆ ಮಂತ್ರಾಲಯ ಸ್ವಾಮಿಗಳು. ಮಂತ್ರಾಲಯ ಸ್ವಾಮಿಗಳು ಮಾಧ್ವ ಸಂಪ್ರದಾಯದಲ್ಲಿ ಬಹಳ ದೊಡ್ಡ ವ್ಯಕ್ತಿಗಳು, ರಾಘವೇಂದ್ರ ಸ್ವಾಮಿಗಳು ಅಂತ ಇವೆಲ್ಲ ಕೇಳಿದ್ದೇವೆ. ಮಧ್ವಾಚಾರ್ಯರು ರಾಘವೇಂದ್ರ ಸ್ವಾಮಿಗಳು ಅವರೇ ಮಾಡಿದ್ದಾರೆ. ನಮ್ಮ ಗುರುಗಳ ಗುರುಗಳು ಅವರ ಮೂರನೇ ಅವರ ಪರಿ ಪರ್ಯಾಯದ ಸಂದರ್ಭದಲ್ಲಿ ಪೂರ್ವಭಾವಿಯಾಗಿ ಹಾಜಿ ಅಬ್ದುಲ್ಲರ ಮನೆಗೆ ಅವರ ಆಹ್ವಾನ ಪ್ರಕಾರ ಹೋಗಿ ಅಲ್ಲಿ ಅವರಿಂದ ಕಾಣಿಕೆಯನ್ನು ಸ್ವೀಕಾರ ಮಾಡಿಕೊಂಡು ಬಂದಿದ್ದಾರೆ.
ಈಗ ನೀವೊಂದು ಉತ್ತಮ ಉದ್ದೇಶ ಇಟ್ಕೊಂಡು ಒಂದು ಸೌಹಾರ್ದತೆಯನ್ನು ಸ್ಥಾಪನೆ ಮಾಡಬೇಕು ಹಿಂದೂಗಳ ನಡುವೆ ಮುಸಲ್ಮಾನರ ನಡುವೆ ಅಂತ ನೀವೊಂದು ಸೊ iftar koota ಹಮ್ಮಿಕೊಂಡಿದ್ದೀರಾ. ಆದರೆ pramod muthalik ಅವರು ಒಂದು ಶ್ರೀರಾಮ್ ಸೇನೆ ಮುಖಂಡ pramod muthalik ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಏನಂತ ಹೇಳೋಕೆ ಇಚ್ಛೆ ಪಡ್ತೀರಾ ನೀವು?
ಅವರಿಗೆ ಅದು ಅವರನ್ನು ಕೇಳಿ, ನಾನು ಅವರಿಗೆ ನಾನು ಹೇಳುವುದರಲ್ಲಿ ಹೇಳಿದ್ದೇನೆ, ಅವರಿಗೆ ಕನ್ವಿನ್ಸ್ ಆಗಿದೆ.
ಈಗ ನಿನ್ನೆ ಇವರು ಒಂದು ಮಾಧ್ಯಮಕ್ಕೆ, ಚಕ್ರವರ್ತಿ ಸೂಲಿಬೆಲೆ ಒಂದು ಮಾಧ್ಯಮಕ್ಕೆ ಮಾಹಿತಿ ಇದು ಹೇಳಿಕೆ ಕೊಟ್ಟಿರುವಂಥದ್ದು, ಸ್ವಾಮೀಜಿ ಏನೇ ಒಂದು ಕಾರ್ಯ ಮಾಡಿದ್ರು ಅದರ ಹಿಂದೆ ಒಂದು ದೂರದೃಷ್ಟಿ ಇರುತ್ತೆ. ಸೊ iftar koota ಹಮ್ಮಿಕೊಂಡಿರುವ ಹಿಂದಿನ ಇರುವಂತಹ ದೂರದೃಷ್ಟಿ ಏನಂತ ನಾವು ಅರ್ಥ ಮಾಡ್ಕೊಳ್ಬೋದು?
ಅದೆಷ್ಟ ನಮ್ಮ ಮುಂದಿನ ಅನೇಕ ಕಾರ್ಯಕ್ರಮಗಳಿಗೆ, ರಾಮ ಮಂದಿರ ನಿರ್ಮಾಣ, ಗೋಹತ್ಯೆ ನಿಷೇಧ, ಇದಕ್ಕೆಲ್ಲ ಸೌಹಾರ್ದ ಬೆಳೆದಷ್ಟು ನಮ್ಮ ಕಾರ್ಯಕ್ರಮ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಮತ್ತು ನಮ್ಮ ಕರಾವಳಿಯಲ್ಲಿಯೂ ಕೂಡ ಅನೇಕ ಹಿಂಸಾ ಗಲಭೆಗಳಾಗ್ತಾ ಇದೆ. ಇಂಥ ಕಾರ್ಯಕ್ರಮದಿಂದ ಕರಾವಳಿಯು ಕೂಡ ಶಾಂತವಾಗಲಿಕ್ಕೆ, ಸೌಹಾರ್ದ ಬೆಳೆಯಲಿಕ್ಕೆ ಒಂದು ಭಾ ಆ ಭಾವನೆ ಉಂಟಾಗ್ತದೆ. ಅದಕ್ಕೋಸ್ಕರ ಕರಾವಳಿಯಲ್ಲಿಯೂ ಶಾಂತಿ ಸೌಹಾರ್ದ ಬೆಳೆಯಲಿ. ನಮ್ಮ ಸ ಹಿಂದೂ ಮುಸ್ಲಿಂ ಅನೇಕ ಸಮಸ್ಯೆಗಳ ಪರಿಹಾರಕ್ಕೂ ಇದರಿಂದ ಪರಿಹಾರ ಆಗ್ತದೆ ಅಂತಲ್ಲ, ಅದಕ್ಕೆ ಇದೊಂದು ಅನುಕೂಲ ಆಗಲಿ ಎಂಬ ದೃಷ್ಟಿಯಿಂದ ಮಾಡಿದೆ.
ಈಗ ಉಡುಪಿಯಲ್ಲಿ ಪಂಕ್ತಿ ಭೇದದ ವಿರುದ್ಧವಾಗಿ ದಲಿತ ದಮನಿತ ಸಂಘಟನೆಗಳು ಒಂದು ಪ್ರತಿಭಟನೆ ಹಮ್ಮಿಕೊಂಡವು. ಜೊತೆಗೆ ಉಡುಪಿ ಮಠಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತ ಕೂಡ ಅವರು ಎಚ್ಚರಿಕೆ ಕೊಟ್ಟರು. ಈ ಸಂದರ್ಭದಲ್ಲಿ ಇಲ್ಲಿಯ ಮುಸಲ್ಮಾನರು ನಿಮ್ಮ ಜೊತೆ ನಿಂತರು. ಸೊ ಅವರಿಗೆ ನಿಮಗೆ ಅವರಿಗೆ ಒಂದು ಕೃತ ಕೃತಜ್ಞತೆಯನ್ನು ಸಲ್ಲಿಸುವ ಉದ್ದೇಶದಿಂದ ಸ್ವಾಮೀಜಿಗಳು ಈ ಒಂದು ಇಫ್ತಾರ್ ಕೂಟವನ್ನು ಹಮ್ಮಿಕೊಂಡ್ರು.
ಅಲ್ಲ, ಅದು ಒಂದು ಕಾರಣ, ಅದು ಒಂದೇ ಅದು ಒಂದೇ ಕಾರಣ ಅಲ್ಲ.
ಅಥವಾ
ಅದು ಅವರಿಗೆ ಕರೆ ಇಷ್ಟವರೆಗೆ ಅವ್ರು ಕರೆದಿಲ್ಲ, ಅವರಿಗೊಂದು ಭೋಜನ ವ್ಯವಸ್ಥೆ ಮಾಡೋಣ ಅಂತ ಇಷ್ಟೇ.
ಇನ್ನೊಂದು ಕಡೆಯಲ್ಲಿ ಹೇಳ್ತಾರೆ ಸ್ವಾಮೀಜಿಗಳು ಪ್ರಚಾರಕ್ಕಾಗಿ ಈ ಒಂದು ಇಫ್ತಾರ್ ಕೂಟವನ್ನು ಹಮ್ಮಿಕೊಂಡಿದ್ದಾರೆ, ಜೊತೆಗೆ ಇದಕ್ಕೆ ಪರೋಕ್ಷವಾಗಿ ಬಿಜೆಪಿ ಕೂಡ ಇದೊಂದು ಹೆಲ್ಪ್ ಆಗುತ್ತೆ, ಸಹಕಾರ ಆಗುತ್ತೆ. ಜೊತೆ ಬಿಜೆಪಿಯ ಕೆಲವೊಂದು ಮುಖಂಡರುಗಳು ಕೂಡ ಇದಕ್ಕೆ ನಿಮ್ಮನ್ನು ಬೆಂಬಲಿಸಿದ್ದಾರೆ ಈ ಸಂದರ್ಭದಲ್ಲಿ.
ಇನ್ನು ರಾಜಕೀಯ ಉದ್ದೇಶದಿಂದ ಮಾಡಿಲ್ಲ. ಏನಿದ್ದರೂ ಕೂಡ ನಮಗೆ ಅಂತಃಪ್ರೇರಣೆ, ಮಾನವೀಯ ದೃಷ್ಟಿ ಇದೇ ಹೊರತು ಬೇರೆ ರಾಜಕೀಯ ದೃಷ್ಟಿ ಯಾವುದೂ ಇಲ್ಲ.
ಇದೀಗ ಸಣ್ಣದೊಂದು ಬ್ರೇಕ್ ಬ್ರೇಕ್ ನಂತರ ಶ್ರೀಗಳ ಜೊತೆಗೆ ಮತ್ತಷ್ಟು ಮಾತುಕತೆ ಮುಂದುವರಿಯುತ್ತೆ.
ಪೇಜಾವರ ಶ್ರೀ ಇದು ಯಾರಿಗೆ ವರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಇದೇ ವಿಚಾರವಾಗಿ ಪೇಜಾವರ ಶ್ರೀಗಳು ಮತ್ತಷ್ಟು ಗೊಂದಲಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಸರ್, ಇವಾಗ ಪ್ರಸ್ತುತವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಕರಾವಳಿ ಭಾಗದ ಪರಿಸ್ಥಿತಿಯನ್ನು ನಿಮಗೂ ಗೊತ್ತು. ಇಲ್ಲಿ ಸಣ್ಣ ಪುಟ್ಟ ಕಾರಣಗಳು ಒಂದು ಕೋಮು ಹಿಂಸೆಯ ರೂಪವನ್ನು ಪಡ್ಕೊಳ್ಳುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಎರಡೂ ಮತೀಯ ಎರಡೂ ಮತದ ಜನರ ನಡುವೆ ಸೌಹಾರ್ದವನ್ನು ಸ್ಥಾಪಿಸುವ ನಿಟ್ಟಿನಲ್ಲಿ ಇಂತಹ ಇಫ್ತಾರ್ ಕೂಟಗಳಿರ್ಬೋದು, ಸೌಹಾರ್ದ ಕಾರ್ಯಕ್ರಮಗಳಿರ್ಬೋದು, ಇದರ ಅವಶ್ಯಕತೆ ಎಷ್ಟಿದೆ?
ಅನುಕೂಲ ಅದೇ ಅನುಕೂಲ ಆಗ್ತದೆ ಅಷ್ಟೇ. ವಾತಾವರಣವನ್ನು ತಿಳಿಗೊಳಿಸಲಿಕ್ಕೆ ಇದು ಅನುಕೂಲ ಅಂತ ಎಲ್ಲರೂ ಹೇಳ್ತಾರೆ. ಎಲ್ಲ ರಾಜಕೀಯ ವ್ಯಕ್ತಿಗಳು ಇದನ್ನು ಹಾಗೆ ಹೇಳ್ತಾರೆ.
ಈಗ ಪ್ರತಿ ಬಾರಿಯೂ ನಿಮ್ಮನ್ನು ಪ್ರಗತಿಪರರು, ಬುದ್ಧಿಜೀವಿಗಳು ವಿರೋಧ ಮಾಡ್ತಾರೆ ಬೇರೆ ಬೇರೆ ಕಾರಣಗಳಿಗಾಗಿ. ಈ ಬಾರಿ ಎಸ್ ಜಿ ಸಿದ್ದರಾಮಯ್ಯ ಅವರು ನಿಮ್ಮ ನಿಮಗೆ ಬೆಂಬಲ ಕೊಟ್ಟಿದ್ದಾರೆ, ಸಿದ್ದಲಿಂಗಯ್ಯರು ನಿಮಗೆ ಬೆಂಬಲ ಕೊಟ್ಟಿದ್ದಾರೆ. ಸೊ ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ?
ಅಲ್ಲ, ಸಿದ್ಧಲಿಂಗಯ್ಯ ಮೊದಲಿಂದಲೂ ನಮಗೆ ಬೆಂಬಲವೇ. ಸಿದ್ದರಾಮಯ್ಯ ಮತ್ತು ಮರುಳು ಸಿದ್ದಪ್ಪ ಅವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ, ನಾವು ಸ್ವಾಗತಿಸ್ತೇವೆ.
ಸರ್, ಈಗ ಬಹುಸಂಸ್ಕೃತಿ ಏನಿದೆ, ಕೂಡುಬಾಳುವಿಕೆಯ ಸಂಸ್ಕೃತಿ ಏನಿದೆ, ಈ ಸಂಸ್ಕೃತಿಗೆ ಎರಡೂ ಧರ್ಮದ ಮತೀಯ ಶಕ್ತಿಗಳೇನಿದ್ದಾವೆ, ಎರಡೂ ಧರ್ಮದ ಮತೀಯ ಸಂಘಟನೆಗಳೇನಿದ್ದಾವೆ, ಅವರು ಇದನ್ನು ಒಪ್ಪೋದಿಲ್ಲ. ಯಾಕಂದರೆ ಸೌಹಾರ್ದತೆ ಇದ್ದರೆ ಅವರ ಬೆಳೆ ಬೇಯಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದನ್ನು ನೀವು ಒಪ್ತೀರಾ?
ಅದು ಅದು ನಾನು ಹೇಳಿದ ಹಾಗೆಲ್ಲ. ಇಲ್ಲಿ ನಮ್ಮದು ಇಷ್ಟೇ ಉದ್ದೇಶ, ಈ ಏನು ಹಿಂದೂ ಸಮಾಜ ಮುಸ್ಲಿಂ ಸಮಾಜ ಇದರಲ್ಲಿ ಪಕ್ಷಪಾತ ಮಾಡಬಾರದು. ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಅಂತ ವ್ಯತ್ಯಾಸ ಮಾಡದೆ ಎಲ್ಲರನ್ನು ಸಮಾನವಾಗಿ ನೋಡಬೇಕು. ಅದೇ ನಡೀತಾ ಇಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ಜಾತ್ಯತೀತ ಅಂತ ಹೇಳಿಕೊಂಡು ಒಂದು ಅಲ್ಪಸಂಖ್ಯಾತ ಸಮಾಜದ ಬಗ್ಗೆ ಹೆಚ್ಚಿನ ಒಂದು ಅಪೀಸ್ಮೆಂಟು, ಅವರನ್ನು ತುಷ್ಟೀಕರಣದ ನೀತಿ ಅನುಸರಿಸ್ತಾ ಇದೆ. ಇದರಿಂದ ಮತ್ತಷ್ಟು ವಿಘಟನೆ ಬೆಳೆಯುತ್ತದೆ. ಅದಕ್ಕೆ ನಾನು ಎಲ್ಲ ರಾಜಕೀಯ ಪಕ್ಷಗಳಿಗೆ ಹೇಳೋದು, ನೀವು ಎಲ್ಲರೂ ಸಮಾನವಾಗಿ ನೋಡಿ. ಅಲ್ಪ ಅಲ್ಪಸಂಖ್ಯಾತರಿಗೆ ಒಂದು ವಿಶೇಷ ಸವಲತ್ತು, ಅದು ಬಹುಸಂಖ್ಯಾತರಿಗಿಲ್ಲ, ಹೀಗೆ ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೆ. ಈಗಲೂ ಅದನ್ನು ಹೇಳ್ತಾ ಇದ್ದೆ. ಅಲ್ಪಸಂಖ್ಯಾತ ಬಹುಸಂಖ್ಯಾತ ಎಲ್ಲರನ್ನೂ ಸಮಾನವಾಗಿ ನೋಡಬೇಕು.
ಈಗ ಪೇಜಾವರ ಸ್ವಾಮೀಜಿಗಳು ಒಂದು ಕಡೆ ಸೌಹಾರ್ದದ ಮಾತಾಡ್ತಾರೆ, ಇಫ್ತಾರ್ ಕೂಟ ಹಮ್ಮಿಕೊಳ್ತಾರೆ. ಇನ್ನೊಂದು ಕಡೆಯಲ್ಲಿ ಅಯೋಧ್ಯೆ ಚಳುವಳಿಯಲ್ಲಿ ಕೂಡ ಪ್ರಮುಖವಾಗಿ ಗುರುತಿಸಿಕೊಂಡಂಥ ಶ್ರೀಗಳು.
ಅದು ಮುಸ್ಲಿಂ ವಿರೋಧಿ ಅಲ್ಲ, ಅದು ಮೊದಲಿಂದಲೂ ರಾಮ ಮಂದಿರ ಆಗಿತ್ತು ಎಂಬುದು ನ್ಯಾಯಾಲಯವೇ ತೀರ್ಮಾನ ಮಾಡಿದೆ. ಬೇಕಾದಷ್ಟು ಆಧಾರಗಳಿವೆ. ನಾವು ಮುಸ್ಲಿಂ ಸೌಹಾರ್ದ ಇರುವಾಗ ನಮ್ಮ ಹಕ್ಕನ್ನು ಬಿಡಲಿಕ್ಕೆ ತಯಾರಿಲ್ಲ. ಈಗ ಮುಸ್ಲಿಂ ಹಿಂದೂ ಸೌಹಾರ್ದ ಆಗಬೇಕು ಅಂತೇಳಿ ಕಾಶ್ಮೀರವನ್ನು ಬಿಟ್ಟುಕೊಳ್ಳಿಕ್ಕೆ ತಯಾರಿದ್ದಾರಾ ಯಾವ ಪಕ್ಷದವರು? ಸೌಹಾರ್ದ ಆಗಲಿ ಸೌಹಾರ್ದ ಆಗಲಿ ಅಂತೇಳಿ ಕಾಶ್ಮೀರವನ್ನು ಪಾಕಿಸ್ತಾನಕ್ಕೆ ಬಿಟ್ಟುಕೊಳ್ಳಿ ತಯಾರಿದ್ದಾರಾ? ನಮ್ಮ ಹಕ್ಕು, ನ್ಯಾಯಬದ್ಧವಾದ ಹಕ್ಕು ನಾವು ಬಿಡುವುದಿಲ್ಲ. ಅದನ್ನು ಉಳಿಸಿಕೊಂಡು ನಾವು ಸೌಹಾರ್ದ. ಆದ್ದರಿಂದ ರಾಮ ಮಂದಿರ ಅಯೋಧ್ಯೆಯಲ್ಲಿ ಇತ್ತು ಎಂಬುದಕ್ಕೆ ಸಾಕಷ್ಟು ಆಧಾರಗಳಿವೆ. ಅದು ದ್ವೇಷ ಅಲ್ಲ, ಮುಸ್ಲಿಂ ದ್ವೇಷ ಅಲ್ಲ, ನಮಗೆ ರಾಮನ ದೇವರಿನ ಭಕ್ತಿ. ಅದಕ್ಕೆ ಸರಿಯಾದ ಆಧಾರ ಉಂಟು, ಕೋರ್ಟು ಕೂಡ ಒಪ್ಪಿದೆ, ಮತ್ತು ಅಲ್ಲಿ ಆಧಾರ ಶಿಲಾಶಾಸನ ಎಲ್ಲ ದೊರಕಿದೆ. ಆದ್ದರಿಂದ ರಾಮ ಮಂದಿರ ಹಿಂದೂಗಳದ್ದು ಎಂಬುದು ನಮ್ಮ ಹಕ್ಕು, ಅದನ್ನು ಬಿಡಲಿಕ್ಕೆ ತಯಾರಿಲ್ಲ. ಆದರೆ ಅದ ಅದೇ ಕಾರಣ ಇಟ್ಟುಕೊಂಡು ದ್ವೇಷವೂ ಮಾಡುವುದಿಲ್ಲ. ಸೌಹಾರ್ದ ಸೌಹಾರ್ದ ಬೆಳೆದರೆ ಇದಕ್ಕೂ ಕೂಡ ಅವರು ತನ್ನಷ್ಟಕ್ಕೆ ತ್ಯಾಗ ಮಾಡಬಹುದು.
ಈಗ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿ ಧ್ವಂಸ ಇರ್ಬೋದು, ಅದು ಇಲ್ಲಿಯ ಜಾತ್ಯತೀತ ತತ್ವಕ್ಕೆ, ಭಾರತದ ಜಾತ್ಯತೀತ ತತ್ವ ಏನಿದೆ ಅದರ ಮೇಲೆ ಆದಂತಹ ದಾಳಿ ಅಂತ ನೀವು ಹೇಳ್ತೀರಾ?
ಜಾತ್ಯತೀತ ಸದ್ ಸಿದ್ಧಾಂತಕ್ಕೆ ವಿರೋಧವೇ ಅಲ್ಲ. ರಾಮ ಮಂದಿರದ ಮೇಲೆ ದಾಳಿ ಹಿಂದೂಗಳು ತಮ್ಮ ಹಕ್ಕು, ನ್ಯಾಯವನ್ನು ಅದ ಹಕ್ಕನ್ನು ಪಡೆಯಲಿಕ್ಕೆ, ಇದು ಜಾತ್ಯತೀತಕ್ಕೆ ವಿರೋಧ ಅಲ್ಲ.
ಅಲ್ಲ, ಬಾಬರಿ ಮಸೀದಿ ಧ್ವಂಸದ ಬಗ್ಗೆ ನಿಮ್ಮ ನಿಲುವು ಏನಂಗಾದ್ರೆ, ನಿಮ್ಮ ಅಭಿಪ್ರಾಯ ಏನು ಬಾಬರಿ ಮಸೀದಿ ಧ್ವಂಸ ವಿಚಾರ ಸಂಬಂಧಪಟ್ಟಂತೆ?
ಬಾಬರಿ ಮಸೀದಿ ಅದು ಮೊದಲು ರಾಮ ಮಂದಿರ ಇತ್ತು ಅಲ್ಲಿ, ಆದ್ದರಿಂದ ಅಲ್ಲಿ ರಾಮ ಮಂದಿರ ಆಗಬೇಕು ಅಂತ ನಮ್ಮದು.
ಈಗ ಸ್ವಾಮೀಜಿಯವರು ಒಂದು ಕಡೆ ನೀವು ನಾ ಈಗಾಗಲೇ ಹೇಳಿದಂಗೆ ಸೌಹಾರ್ದ ಇಫ್ತಾರ್ ಮಾಡ್ತಾ ಇದ್ದೀರಾ, ಇನ್ನೊಂದು ಕಡೆಯಲ್ಲಿ ನವೆಂಬರ್ ತಿಂಗಳಲ್ಲಿ ಇಲ್ಲಿ ಸಂತರ ಸಮಾವೇಶ ಕೂಡ ಉಡುಪಿಯಲ್ಲೇ ನಡೆಯುತ್ತೆ. ಸೊ ಸ್ವಾಮೀಜಿಗಳು ಅದರಲ್ಲಿ ಭಾಗವಹಿಸ್ತೀರಾ ಹೇಗೆ?
ಅದು ನಮ್ಮ ನಮ್ಮ ಹಕ್ಕಾದ ಪ್ರಕಾರ ಮಾಡುವುದಿಲ್ಲ, ನಾವು ಭಾಗವಹಿಸಲೇಬೇಕು. ನಾವೇ ಹೋಸ್ಟ್ ಅತಿಥಿಗಳು, ನಾವು ಇಲ್ಲಿಯ ಲೋಕಲ್ ವಿಶ್ವ ಹಿಂದೂ ಪರಿಷತ್ತು ಎಲ್ಲ ಸೇರಿ ನಾವು ಆಹ್ವಾನ ಮಾಡೋದು, ಎಲ್ಲ ಎಲ್ಲರೂ ಸೇರಿ ಅದನ್ನು ನಡೆಸ್ತೇವೆ.
ಅಲ್ಲ, ಈ ರಾಮ ಮಂದಿರ ನಿರ್ಮಾಣದ ಬಗ್ಗೆ ಅಲ್ಲಿ ಒಂದು ನಿರ್ ಒಂದು ನಿರ್ಧಾರಕ್ಕೆ ಬರಲಾಗುತ್ತೆ ಅಂತ ಎಂಬ ಮಾಹಿತಿ ಕೂಡ ಸಾಕ್ಷಿ ಮಹಾರಾಜ್ ಹೇಳಿದ್ದಾರೆ.
ಅದು ಹೇಳಿದರೂ ಕೂಡ ಅದು ಸಮಿತಿ ತೀರ್ಮಾನ ಮಾಡಬೇಕು. ವಿಶ್ವ ಹಿಂದೂ ಪರಿಷತ್ತಿನ ಕೇಂದ್ರ ಸಮಿತಿ ಇದೆ, ಅವರು ತೀರ್ಮಾನ ಮಾಡ್ತಾರೆ. ಏನೇನು ವಿಚಾರ ಆಗಬೇಕೆಂಬುದನ್ನು ಇನ್ನೂ ತೀರ್ಮಾನ ಆಗಿಲ್ಲ.
ಸರ್, ಇವಾಗ ಇವರು pramod muthalik ಹೇಳಿರುವಂಥದ್ದು ಮುಸ್ಲಿಮರು ಗೋಮಾಂಸ ಭಕ್ಷಣೆ ಮಾಡ್ತಾರೆ, ಅವರನ್ನು ಮಠದ ಒಳಗಡೆ ಕರೆಸಿಕೊಂಡು ಇಫ್ತಾರ್ ಮಾಡೋದು ಸರಿಯಲ್ಲ. ಅದೇ ರೀತಿ ಇನ್ನೊಂದು ಕಡೆಯಲ್ಲಿ ಮುಸ್ಲಿಮರ ಮೇಲೆ ದಾಳಿ ಆಗ್ತಾ ಇದೆ, ದಾದ್ರಿಯಲ್ಲಿ ಆಯಿತು, ದೆಹಲಿಯಲ್ಲಿ ರೈಲಲ್ಲಿ ಆಯಿತು, ಗೋಮಾಂಸ ತಿಂದಿದ್ದಾರೆ ಎಂಬ ಕಾರಣಕ್ಕಾಗಿ ಅವರ ಹತ್ಯೆ ಮಾಡಲಾಗ್ತಾ ಇದೆ, ಪೆಹ್ಲೂ ಖಾನ್ ಹತ್ಯೆ ಆಯಿತು. ಸೊ ಇಂಥ ಸಂದರ್ಭದಲ್ಲಿ ಸೌಹಾರ್ದತೆಯನ್ನು ಹೇಗೆ ನಾವು ಸ್ಥಾಪನೆ ಮಾಡೋಕ್ಕೆ ಸಾಧ್ಯ?
ಅದಕ್ಕೆ ಇಂತಹ ಸಂದರ್ಭ ಇದ್ದದ್ದರಿಂದಲೇ ನಾವು ಸೌಹಾರ್ದಕ್ಕೆ ಪ್ರಯತ್ನ ಮಾಡೋದು. ಗೋಮಾಂಸ ಭಕ್ಷಣೆ ಕೊಡುವುದು ಅಂತ ಅದಕ್ಕೋಸ್ಕರ ಕೊಲ್ಲುವುದು ತಪ್ಪು. ಗೋ ಗೋಮಾಂಸ ಭಕ್ಷಣೆ ಮಾಡಿದರು ಅಂತ ಕೊಲ್ಲುವುದು ತಪ್ಪು, ಗೋಮಾಂಸ ಭಕ್ಷಣೆ ಮಾಡುವುದು ತಪ್ಪು. ಎರಡೂ ನಿಲ್ಲಬೇಕು. ಆ ಹತ್ಯೆಯೂ ನಿಲ್ಲಬೇಕು, ಗೋಮಾಂಸ ಭಕ್ಷಣೆಯೂ ನಿಲ್ಲಬೇಕು. ಇದೇ ನಮ್ಮ ನೀವು. ಅದಕ್ಕೋಸ್ಕರ ಸೌಹಾರ್ದ ಬೆಳೆದರೆ ಇದು ಕೊಡುವುದು ಕೊಡುವುದು ತೆಗೆದುಕೊಳ್ಳುವುದು ಎರಡೂ ನಡೆಯಲಿಕ್ಕೆ ಸಾಧ್ಯ.
ಅದೇ ನಿಮ್ಮ ಸೂತ್ರ ಏನು ಕೊಡ್ತೀರಿ? ಇವಾಗ ಗೋ ಒಂದು ಧರ್ಮದವರಿಗೆ ಪೂಜನೀಯ, ಮತ್ತೊಂದು ಧರ್ಮದವರು ಆಹಾರವಾಗಿ ಸ್ವೀಕಾರ ಮಾಡ್ತಾರೆ. ಸೊ ಇದು ಹೀಗೆ ಇದ್ದಾಗ ಸಂಘರ್ಷಗಳು ಸಹಜವಾಗಿ ಮುಂದುವರಿತಾ ಹೋಗುತ್ತೆ. ಅಂತಿಮ ನೀವು ಏನು ಇದಕ್ಕೆ ಸೊಲ್ಯೂಷನ್ ಕೊಡೋದು, ಯಾವ ರೀತಿಯಲ್ಲಿ?
ಸೊಲ್ಯೂಷನ್ ಗೋಮಾಂಸದ ಮಟ್ಟಿಗೆ ತ್ಯಾಗ ಮಾಡಿ ಬೇರೆ ಮಾಂಸ ತಗೊಳ್ಳಿ. ಗೋಮಾಂಸ ಒಂದು ಆರ್ಥಿಕ ದೃಷ್ಟಿಯಿಂದಲೂ ಧಾರ್ಮಿಕ ದೃಷ್ಟಿಯಿಂದಲೂ ಅಗತ್ಯ ಗೋರಕ್ಷಣೆ. ಆದ್ದರಿಂದ ನಮ್ಮ ದೇಶದ ಕೃಷಿಯ ಬೆಳವಣಿಗೆ, ಧಾರ್ಮಿಕ ಭಾವನೆ ಎರಡು ಗೌರವ ಕೊಟ್ಟು ಗೋಹತ್ಯೆಯ ನಿರೋಧಕ್ಕೆ ಸರ್ಕಾರ ಮುಂದೆ ಬರಬೇಕು. ಅದೇ ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರವು ಒಪ್ಪಬೇಕು ಎಂಬುದೇ ನಮ್ಮ ನಮ್ಮ ವಿಚಾರದಲ್ಲಿ ಈ ಈ ಭೋಜನ ಕೂಟ ಏರ್ಪಡಿಸಿದ್ದರಿಂದ ನಮ್ಮ ಧೋರಣೆಯಲ್ಲಿ ಬದಲಾವಣೆ ಇಲ್ಲ.
ಈಗ ನಿಮಗೂ ಗೊತ್ತು ಸ್ವಾಮೀಜಿಗಳು, ಇತ್ತೀಚೆಗೆ ಕಲ್ಲಡ್ಕದಲ್ಲಿ ಆದಂತಹ ಗಲಭೆ ಇರ್ಬೋದು, ದಕ್ಷಿಣ ಕನ್ನಡದಲ್ಲಿ ಯುವ ಸಮೂಹ ಒಂದು ಕಡೆ ಮತೀಯವಾದಿಗಳತ್ತ ಆ ಕಡೆ ಹೋಗ್ತಾ ಇದ್ದಾರೆ. ನೀವು ಲಾಸ್ಟ್ ಟೈಮ್ ಮಂಗಳೂರಲ್ಲಿ ಆದಂತಹ ಸಮಾವೇಶದಲ್ಲಿ ಕೂಡ ನೀವು ಒಂದು ಸಲಹೆ ಕೊಟ್ಟಿದ್ದೀರಾ. ಸೊ ನೀವು ಒಂದು ಸೌಹಾರ್ದತೆಯನ್ನು ಸ್ಥಾಪಿಸುವ ನಿಟ್ಟಿನಲ್ಲಿ ಒಂದು ಮುಂದಾಳತ್ವವನ್ನು ಯಾಕೆ ವಹಿಸ್ಕೋಬಾರ್ದು? ನಿಮ್ಮ ಮಾತೆಲ್ಲರೂ ಕೇಳ್ತಾರೆ.
ನಾನು ಹಿಂದಕ್ಕೆಲ್ಲ ಹೋದಾಗ ಅಲ್ಲೆಲ್ಲ ಎಲ್ಲಿ ಗಲಭೆ ಆಗಿದೋ ಆ ಪ್ರದೇಶಕ್ಕೆಲ್ಲ ಹೋಗಿದ್ದೆ. ಸುರತ್ಕಲ್ಲಲ್ಲಿ ಹಿಂಸಾಚಾರ ಆಯಿತು. ಮನೆ ಮನೆಗಳಿಗೆ ಹೋಗಿ ಪ್ರಯತ್ನ ಮಾಡಿದ್ದೇನೆ. ಈಗ ಪರ್ಯಾಯ ಅಲ್ಲಿ ಹೋಗಲಿಕ್ಕೆ ನಾವು ಅವಕಾಶ ಇಲ್ಲ. ಅದು ಅಲ್ಲಿಯೇ ಹೋಗಿ ಕಲ್ಲಡಕ ಪ್ರದೇಶಕ್ಕೆ ಹೋಗಿ ಮಾಡಬಹುದು. ಅದನ್ನು ನಾನೀಗ ಪರ್ಯಾಯದಲ್ಲಿದ್ದೇನೆ. ಉಡುಪಿ ಬಿಟ್ಟು ಹೊರಗೆ ಹೋಗುವಂತಿಲ್ಲ. ನಾನು ಸಂದೇಶ ಕೊಡ್ತೇನೆ, ಎಲ್ಲರೂ ಶಾಂತಿಯಿಂದ ಇರಿ, ಘರ್ಷಣೆ ಮಾಡಬೇಡಿ ಅಂತ ಸಂದೇಶ ಕೊಡಬಹುದು.
ಈಗ ಒಂದು ಕಡೆಯಲ್ಲಿ ಸ್ವಾಮೀಜಿಗಳು ದಲಿತ ಕಾಲೋನಿಗಳಿಗೆ ಹೋಗ್ತಾ ಇರ್ತೀರಾ, ಪಂಕ್ತಿ ಭೇದದ ಬಗ್ಗೆ ಮಾತಾಡ್ತಾ ಇದ್ದೀರಾ, ಇನ್ನೊಂದು ಕಡೆಯಲ್ಲಿ ನಿಮ್ಮ ಮಠದಲ್ಲಿ ಪಂಕ್ತಿ ಭೇದ ಆಚರಣೆ ಚಾಲ್ತಿಯಲ್ಲಿದೆ. ಸೊ ಈ ಸಂದರ್ಭದಲ್ಲಿ ಯಾವ ರೀತಿ ಇದನ್ನು
ಪಂಕ್ತಿ ಭೇದ ಅಲ್ಲ, ಎಲ್ಲರಿಗೂ ಕೂಡ ಸಾಮೂಹಿಕ ಒಟ್ಟಿಗೆ ಭೋಜನ ಆಗ್ತಾ ಇದೆ. ಇಲ್ಲಿ ಸಾವಿರಾರು ಜನರಿಗೆ, ಬ್ರಾಹ್ಮಣರಿಂದ ದಲಿತರವರೆಗೆ ಎಲ್ಲರೂ ಒಟ್ಟಿಗೆ ಭೋಜನ ಇಲ್ಲಿ ನಡೀತಾ ಇದೆ. ಇನ್ನು ಕೆಲವರು ಒಂದು ನಿಯಮ ಇಟ್ಟುಕೊಂಡಿದ್ದಾರೆ, ನಾವು ಇಂಥ ರೀತಿಯಲ್ಲಿ ಭೋಜನ ಮಾಡ್ತೇವೆ ಅಂತ. ಅವರ ನಿಯಮಕ್ಕೂ ನಾವು ಅಡ್ಡಿ ಮಾಡೋದಿಲ್ಲ, ಆ ನಿಯಮ ಪ್ರಕಾರ ನಡೀತಾರೆ.
ಅಂದರೆ ಇದು ಹೀಗೆ ಮುಂದುವರಿತಾ ಹೋದರೆ ಇದಕ್ಕೆ ಅಂತ್ಯ ಯಾವಾಗ? ಹಂಗಾದ್ರೆ ಬರೀ ಕಾಲೋನಿಗೆ ಹೋಗೋದು ಇದರಿಂದ ಸಾಧ್ಯನಾ ನಿಲ್ಲಿಸೋದಕ್ಕೆ?
ಸಾಮರಸ್ಯಕ್ಕೆ ತೊಂದರೆ ಇಲ್ಲ. ಯಾಕೆಂದರೆ ನಾವು ಎಲ್ಲರೂ ಒಟ್ಟಿಗೆ ಭೋಜನ ಮಾಡೋದರಿಂದ ದಲಿತರಿಗೆ ಅವಮಾನ ಆಗುವುದಿಲ್ಲ. ಎಲ್ಲರೂ ಅವರ ಜೊತೆಗೆ ಎಲ್ಲರೂ ಊಟ ಮಾಡ್ತಾರೆ. ಕೆಲವು ತಮ್ಮ ನಿಯಮಬದ್ಧರು ತಮ್ಮ ನಿಯಮ ಪ್ರಕಾರ ಪ್ರತ್ಯೇಕ ಊಟ ಮಾಡಿದರೆ ಸಾಮಾಜಿಕ ಸಾಮರಸ್ಯಕ್ಕೆ ಭಂಗ ಬರುವುದಿಲ್ಲ. ನಾವು ಸಮನ್ವಯ ಮಾಡ್ತಾ ಇದ್ದೇವೆ. ಅವರು ಊಟ ಮಾಡದೆ ಹೋಗಬಾರದು. ಅವರದ್ದೇ ಕೆಲವು ನಿಯಮ ಇದೆ. ಕೆಲವರು ಇನ್ನೊಬ್ಬರು ಅಡಿಗೆ ಮಾಡಿದ್ದನ್ನೇ ಊಟ ಮಾಡೋದಿಲ್ಲ. ಕೆಲವು ಶಾಕಾಹಾರಿಗಳ ಜೊತೆಗೆ ನಾವು ಊಟ ಮಾಡೋದು ಅಂತ ನಿಯಮ ಇರ್ತದೆ. ನೀವು ಬಿಡಿ ಅಂತ ಹೇಳಲಿಕ್ಕಾಗ್ತದ? ಶಾಕಾಹಾರಿಗಳು ಬಿಟ್ಟು ಮತ್ತೊಬ್ಬರ ಜೊತೆ ಊಟ ಮಾಡೋದಿಲ್ಲ ಅಂತ ನಿಯಮ ಇಟ್ಟುಕೊಂಡಿದ್ದಾರೆ. ಆ ನಿಯಮ ತಪ್ಪು ಸರಿಯೋ ಬೇರೆ ವಿಚಾರ. ಪ್ರತಿಯೊಬ್ಬರಿಗೆ ವೈಯಕ್ತಿಕ ಸ್ವಾತಂತ್ರ್ಯ ಇದೆ. ಅದಕ್ಕೆ ನಾವು ಎಲ್ಲರಿಗೂ ಅವಕಾಶ ಕೊಡ್ತೀವಿ. ನೀವು ಯಾವ ರೀತಿ ಊಟ ಬೇಕೋ ಆ ವ್ಯವಸ್ಥೆ ಮಾಡ್ತೀವಿ. ನಾವು ಎಲ್ಲರಿಗೂ ಅವಕಾಶ ಕೊಡುವ ಮಡಿವಂತ ಸಮಾಜಕ್ಕೂ ಇಲ್ಲಿ ಊಟ ನಡೆಯಬೇಕು. ಯಾರು ಅಂತ ಒಂದು ಮಡಿವಂತಿಕೆ ಇಲ್ಲ ಅವರಿಗೂ ಊಟದ ವ್ಯವಸ್ಥೆ, ಎಲ್ಲರಿಗೂ ಊಟದ ವ್ಯವಸ್ಥೆ ನಾವು ಮಾಡ್ತಾ ಇದ್ದೇವೆ.
ಕೊನೆಯದಾಗಿ ಇವಾಗ ಈಗ ಮುಂದಿನ ವರ್ಷ ರಂಜಾನ್ ಇದೆ, ಮುಂದಿನ ವರ್ಷ ಏನಾದರೂ ಮಠದಲ್ಲಿ ಇಫ್ತಾರನ್ನು ನೀವು ಆಯೋಜನೆ ಮಾಡ್ತೀರಾ?
ನಾನು ಆವಾಗ ಪರ್ಯಾಯದಲ್ಲಿ ಇರುವುದಿಲ್ಲ, ನಮ್ಮ ನಾವು ಬೇರೆ ಪರ್ಯಾಯ ಜನವರಿಗೆ ಮುಗಿದು ಹೋಗ್ತದೆ, ಅದು ಮುಂದಿನ ವರ್ಷದ ವಿಚಾರವೇ ಇಲ್ಲ.
ಅದರ ಜೊತೆಗೆ ಇದರ ಮುಂದುವರಿದ ಭಾಗವಾಗಿ ನಾವು ಇಲ್ಲಿಯ ಮುಸಲ್ಮಾನರ ಸಮಾಜ ಇರ್ಬೋದು, ಇಲ್ಲಿ ಜನಸಾಮಾನ್ಯರು ಇರ್ಬೋದು, ನಿಮ್ಮಿಂದ ಸೌಹಾರ್ದತೆಗೆ ಯಾವ ರೀತಿಯಲ್ಲಿ ನಿರೀಕ್ಷೆಯನ್ನು ಇಟ್ಕೋಬೋದು?
ಅದು ವಿಚಾರ ಮಾಡುವ, ಈಗ ಇದಾದ ಆದ ಮೇಲೆ ವಿಚಾರ ಈಗ ಹೇಳಲಿಕ್ಕೆ ಆಗೋದಿಲ್ಲ. ಈಗ ವಾತಾವರಣ ಈಗ ಸ್ವಲ್ಪ ಪ್ರಕ್ಷುಬ್ಧ ಆಗಿದೆ, ನೋಡುವ, ಶಾಂತವಾದ ಮೇಲೆ ಏನು ಮಾಡಬಹುದು ಅಂತ ವಿಚಾರ ಮಾಡುವ.
ಧನ್ಯವಾದಗಳು ನಮ್ಮ ಜೊತೆ ಇಷ್ಟೊತ್ತಿಗೆ ಮಾತಾಡಿದ್ದೀರಾ. ಸೊ ಇದು ಈ ಇವತ್ತಿನ ವಿಶೇಷ.
ಮುಂದಿನ ದಿನಗಳಲ್ಲಿ ಪೇಜಾವರ ಶ್ರೀಗಳ ಕ್ರಾಂತಿಕಾರಕ ನಡೆ ರಾಜಕೀಯವಾಗುತ್ತಾ ಅಥವಾ ಅಸಮಾಧಾನದ ಹೊಗೆ ಹೆಚ್ಚಾಗುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಹಿಂದೂ ಮುಸ್ಲಿಮರ ಮಧ್ಯೆ ಸಾಮರಸ್ಯ ಮೂಡಿಸುತ್ತಾ ಅಂತ ಕಾದ್ ನೋಡಬೇಕಾಗಿದೆ. ಇದೇ ಹೊತ್ತಿನ ವಿಶೇಷ ಕಾರ್ಯಕ್ರಮ suddi tv, ನಾವು ಸುಳ್ಳು ಹೇಳಲ್ಲ.